ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to my channel. ಎಲ್ಲರೂ ಆರಾಮಿದ್ದೀರಿಲ್ಲೋ? I hope ನೀವೆಲ್ಲರೂ ಆರಾಮಿದ್ದೀರ ಅಂತ ಅಂದ್ಕೊಂಡಿನಿ. ನಿಮ್ಮ ಪ್ರೀತಿ ಸ್ನೇಹದಿಂದ ನಾವು ಸಹ ಆರಾಮಿದ್ವಿ ನೋಡ್ರಿ. ಇವತ್ತು ಲಾಗ್ ಸ್ಟಾರ್ಟ್ ಮಾಡ್ಕೊಂಡಿನಿ. ಫಸ್ಟ್ ಟೈಮ್ ಎಲ್ಲ ನೋಡ್ಲಿಕ್ಕತ್ತೀರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ ಕ್ಲಿಕ್ ಮಾಡಿ, ವಿಡಿಯೋಕ್ಕೆ ಲೈಕ್ ಮಾಡಿರಿ. ಬರ್ರಿ, ವಿಡಿಯೋದೊಳಗೆ ಏನೈತಿ ಅನ್ನೋದನ್ನ ಇವತ್ತು ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೋತೀನಿ. ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡ್ತಾ ಹೋಗ್ರಿ. ನೋಡ್ರಿ, ಇವತ್ತು ಮನೆಯೊಳಗೆ ಬೋರಮ್ಮ ದೇವಿ ಪೂಜೆ ಮಾಡೀವಿ. ಅಂದರೆ ಇವತ್ತು ಐದೇಶಿನ ಮಾಡೀವಿ ನೋಡ್ರಿ. ಫಸ್ಟ್ ಟೈಮ್ ಮಲೆಗೆ ಹೋಗಿದ್ವಿ, ಅಂದರೆ ಶ್ರೀಶೈಲಕ್ಕೆ ಹೋಗಿದ್ದೆ ನೋಡ್ರಿ ನಾನು. ಪಾದಯಾತ್ರೆ ಮಾಡಿದ್ವಿ. ಯಾರು ಶ್ರೀಶೈಲಕ್ಕೆ ಪಾದಯಾತ್ರೆ ಮಾಡಿರ್ತಾರೆ, ಫಸ್ಟ್ ಟೈಮ್ ಯಾರು ಹೋಗಿರ್ತಾರೆ, ಅವ್ರ ಮನೆಯೊಳಗೆ ಐದೇಶಿ ಬೋರಮ್ಮ ದೇವಿ ಪೂಜೆ ಮಾಡ್ಬೇಕಂತ ನಾವು ಸಹ ಬೋರಮ್ಮ ದೇವಿದು ಪೂಜೆ ಮಾಡೀವಿ. ಇಲ್ಲಿ ಗುರುತಾಯರು ಬಂದಾರ, ಪಾದೋದಕ ತೊಗೊಂಡ್ರು ನೋಡ್ರಿ ನಮ್ಮ ಮನೆಯವರು.
ಸಕ್ಕರೆ ಸೌಗ್ಯಾರ ಮಾತು ಮಲ್ಲಯ್ಯ.
ಗೇ.
ಬಸಪ್ಪ ಶಿರ್ಪಾನ್ ಮಾತು ಮಲ್ಲಯ್ಯ.
ಗೇ.
ಕಂಡಬಾಯಿ ಬೋರಮ್ಮ ಶಿರ್ಪಾನ್ ಮಾತು ಮಲ್ಲಯ್ಯ.
ಗೇ.
ಗೆ ಸೂರ್ ಚಿಕ್ರೆ ಶಿರ್ಪಾನ್ ಮಾತು ಮಲ್ಲಯ್ಯ.
ಗೇ.
ರಾಮಜಯ ಪಾರ್ವತಿ.
ಹರ ಮಹಾದೇವ್.
ಸದಾಶಿವ ನಿಲ್ಲಿಸ್ಕೊಡ್ತಾನೆ. ನಡಿಯಪ್ಪ.
ನೋಡ್ರಿ, ಇದು ಗುರುತಾಯರು ಬಂದಿದ್ರು, ನಮ್ಮ ಮನೆಯವರು ಪಾದೋದಕ ತಗೊಂಡ್ರು. ಮೊದಲ ಗುರುತಾಯರ್ದು ಐಗೋಡ್ರು ಬಂದಿಂದನೇ ಮುಂದಿನ ಕಾರ್ಯಕ್ರಮ ಸ್ಟಾರ್ಟು. ಅವರು ಪಾದೋದಕ ಕೊಟ್ಟಿಂದ ನಂತರ ನಾವು ಮುತ್ತೈದೆಯರು ಮಾಡ್ಲಿಕ್ಕತ್ತೀವಿ ನೋಡ್ರಿ. ಅಂಟಿಯರು ಬಂದಾರು. ಈಗ ಮುತ್ತೈದೆಯರು ಮುಗ್ದಿಂದ ನಂತರ ಎಲ್ಲರೂ ದೇವ್ರ ಪ್ರಸಾದ ಸೇವನೆ ಮಾಡ್ಬೋದು ನೋಡ್ರಿ. ಫಸ್ಟ್ ಟೈಮ್ ನಾವು ಐದೇಶಿ ಮಾಡ್ಲಿಕ್ಕತ್ತೀವಿ ನಮ್ಮ ಮನೆಯೊಳಗೆ. 9 ವರ್ಷ ಆಯ್ತು ಆಯ್ತು ನೋಡ್ರಿ ನಮ್ಮ ಮದುವೆ ಆಗಿ. ನಾನು ಫಸ್ಟ್ ಟೈಮ್ ಹೋಗಿದ್ದು ದೇವರಿಗೆ. ಹೀಗಾಗಿ ಭಾಳ ಭಕ್ತಿಯಿಂದ ಹೋದ್ವಿ. ಚೆನ್ನಾಗಿತ್ತು ಎಲ್ಲ ಪಾದಯಾತ್ರೆ. ಯಾರೆಲ್ಲ ನೋಡಿಲ್ಲ, ಶ್ರೀಶೈಲಕ್ಕೆ ಒಮ್ಮೆ ಪಾದಯಾತ್ರೆ ಮಾಡಿರಿ. ಆ ಶ್ರೀ ಮಲ್ಲಿಕಾರ್ಜುನನ ಪ್ರೀತಿ ಭಕ್ತಿಗೆ ಪಾತ್ರರಾಗ್ರಿ ಅಂತ ಹೇಳ್ತಾ, ನೋಡ್ರಿ, ಈಗ ನಾನು ಆಂಟಿಯರಿಗೆ ಆರತಿ ಬೆಳಗ್ಲಿಕ್ಕತ್ತೀನಿ ಉಡಿ ತುಂಬಿಗೆ. ವಾರಿಜೋತ್ಸವ ಸಿರವ ಹರಿದನು ಮಾರ ಹರ ಮಾದೇವಗೆ, ಘೋರ ದುರಿತವ ದೂರ ಮಾಡುವ ಸೂರ್ಯ ಷಣ್ಮುಖ ನಯನಗೆ, ಕರ್ಪೂರಾರುತಿ ಬೆಳಗಿರೆ ಕಾರುಣ್ಯ ಮೃಗಹರ ದೇವಗೆ, ಸೊನಲಾಪುರದ ಸಿದ್ದಾರಾಮಗೆ.
ಅಡಕೇಶ್ವರ ಸಿಕ್ರೇಶ್ವರ ಪಾದಕ್ ಮಾತ್ ಮಲ್ಲಯ್ಯ.
ಗೇ.
ಬೋರಂ ತಾಯಿ ಮಾ ಪಾದಕ್ ಮಾತ್ ಮಲ್ಲಯ್ಯ.
ಗೇ. ಹರ ಮಹಾದೇವ್. ಹೌದ್ರಾ? ನೋಡ್ರಿ, ಮುತ್ತೈದೆಯರಿಗೆ ಉಡಿ ತುಂಬಿಕೊಂಡು ದೇವ್ರ ಮುಂದೆ ಮಂಗಳಾರತಿ ಅದು ಮಾಡಿದ್ವಿ. ಈಗ ಕಾಯಿ ಹೊಡಿಲಿಕ್ಕತ್ತಾರ ನೋಡ್ರಿ ನಮ್ಮ ಮನೆಯವರು. ಈಗ ಮಂಗಳಾರತಿ ಆದ ತಕ್ಷಣ ಮುತ್ತೈದೆಯರು ಆ ಪ್ರಸಾದ ತೊಗೋತಾರೆ ನೋಡ್ರಿ. ಈಗ ಪ್ರಸಾದ ಸೇವನೆ ಮಾಡ್ಲಿಕ್ಕತ್ತಾರ. ಹಾಗೆ ಈಚೆ ಕಡೆ ನಮ್ಮ ಸಿಸ್ಟರು ಚಪಾತಿ ಮಾಡತ್ತಾರ ನೋಡ್ರಿ.
ನೋಡ್ರಿ, ಈಗ ನಮ್ಮ ಮನೆಯವರಿಗೆ ನಮಗೆ ಕೂರಿಸಿ ನಮ್ಮ ವೈನಿಯವರು ಆಯರಿ ಮಾಡ್ಲಿಕ್ಕತ್ತಾರ. ಫಸ್ಟ್ ಟೈಮ್ ಶ್ರೀಶೈಲಕ್ಕೆ ಹೋಗಿ ಬಂದವ್ರಿಗೆ ತವ್ರ ಮನೆ ಕಡೆಯಿಂದ ಆಯರಿ ಮಾಡ್ತಾರತ್ ನೋಡ್ರಿ. ಹೀಗಾಗಿ ನಮ್ಮ ಸಿಸ್ಟ್ರು, ವೈನಿಯರು, ಅಲ್ಲಿಂದ ನಮ್ಮ ಅವ್ವನ ಅಕ್ಕ ತಂಗಿಯರು ಅಂದ್ರೆ ನಮ್ಮ ಚಿಕ್ಕಮ್ಮರು ಬಂದಾರ ನೋಡ್ರಿ. ಎಲ್ಲರೂ ಬಟ್ಟೆ ಆಯರಿ ತೊಗೊಂಡು ಬಂದಾರ. ಈಗ ನಮ್ಮ ವೈನಿಯರು ನಮ್ಗೆ ಬಟ್ಟೆ ಆಯರಿ ಮಾಡ್ಲಿಕ್ಕತ್ತಾರ ನೋಡ್ರಿ. ಎಲ್ಲರೂ ಬಂದಾರ ನೋಡ್ರಿ, ನಮ್ಮ ನೆಂಟ್ರಿಷ್ಟ್ರು ಎಲ್ಲರೂ ಬಂದಾರ ಮನೆಗೆ. ಹಾಗೆ ನಮ್ಮ ಮಾಮ ಅಲ್ಲಿಂದ ನಮ್ಮ ಅಕ್ಕ ಸಹ ಬರ್ಲಿಕ್ಕತ್ತಾರ ನೋಡ್ರಿ. ನಮ್ಮ ಅವ್ವರ ತಮ್ಮ, ತಮ್ಮನ ಹೆಂಡತಿ. ನೋಡ್ರಿ, ನಮ್ಮ ತಾಯಿಯವ್ರ ತಂಗಿಯವ್ರು ನೋಡ್ರಿ, ನಮ್ಮ ಚಿಕ್ಕಮ್ಮರು ಅವರು ಸಹ ಆಯರಿ ತೊಗೊಂಬಂದಾರ. ನಮ್ಮ ಮನೆಯವ್ರಿಗೆ, ನಮ್ಮ ಮಕ್ಕಳಿಗೆ ಎಲ್ರಿಗೂ ಆಯರಿ ಮಾಡ್ಲಿಕ್ಕತ್ತಾರ ನೋಡ್ರಿ.
ಆಟ
ಹಾಗೆ ನೋಡ್ರಿ, ನಮ್ಮ ಮಾಮಾರು ಅಕ್ಕಾರು ಬಂದರು, ಅಂದ್ರೆ ನಮ್ಮ ಅವ್ವಾರ ತಮ್ಮ ನೋಡ್ರಿ ಇವರು. ಅವರು ಸಹ ಬಟ್ಟೆ ಆಯರಿ ತೊಗೊಂಬಂದಾರ ನೋಡ್ರಿ. ಇವತ್ತು ಎಲ್ಲ ನೆಂಟರಿಷ್ಟರು ಬಂದರು, ಭಾಳ ಖುಷಿ ಅನ್ನಿಸ್ತು. ಬೋರಮ್ಮ ತಾಯಿ ದೇವಿ ಪೂಜೆನೂ ತುಂಬ ಚೆನ್ನಾಗಿ ಮಾಡಿದ್ವಿ. ಹಾಗೆ ನೋಡ್ರಿ, ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗ್ಯದ ಅನ್ಕೊಡಿ. ನಾವು ಮನೆಯೊಳಗೆ ಮಾಡಿರ್ತಕ್ಕಂಥ ಈ ಬೋರಮ್ಮ ತಾಯಿ ಐದೇಶಿ ಪೂಜೆ ನಿಮಗೆ ಇಷ್ಟ ಆಗ್ಯದ ಅನ್ಕೊಡಿ. ನೀವು ಮಲ್ಲಯ್ಯ ಹಾಗೂ ಶ್ರೀ ಬೋರಮ್ಮ ದೇವಿಯ ಭಕ್ತರು ನೀವಾಗಿದ್ದರೆ ಮೊದಲು ಈ ವಿಡಿಯೋಕ್ಕೆ ಲೈಕ್ ಮಾಡಿರಿ. ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ ಕ್ಲಿಕ್ ಮಾಡಿ ವಿಡಿಯೋಕ್ಕೆ ಲೈಕ್ ಮಾಡಿರಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಾಮೆಂಟ್ ಬಾಕ್ಸ್ ಒಳಗೆ ತಿಳಿಸ್ರಿ. ಕೆಲವೊಂದು ಫೋಟೋಸ್ನ ಇದ್ರೊಳಗೆ ಆ್ಯಡ್ ಮಾಡೀನಿ ನೋಡಿರಿ. ಈ ಉತ್ತರ ಕರ್ನಾಟಕದ ಕನ್ನಡತಿಗೆ ನೀವು ಯಾವತ್ತೂ ಸಪೋರ್ಟ್ ಮಾಡ್ತಾಯಿದ್ರಿ, ಮಾಡ್ತಾ ಬಂದಿರಿ, ಇನ್ನೂ ಮಾಡ್ತಾಯಿರಿ. ಓಕೆ, ಮತ್ತೆ ಒಂದು ನ್ಯೂ ವಿಡಿಯೋದೊಳಗೆ, ಹೊಸ ವಿಡಿಯೋದೊಳಗೆ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.